ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, Puttaraj all in one Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ RTE ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ವಿಸ್ತರಣೆ, ಯಾವ ಒಂದು ಡೇಟ್ಗೆ ವಿಸ್ತರಣೆ ಆಗಿರ್ತದೆ ಮತ್ತು ಕೆಲವೊಂದಿಷ್ಟು ಮಾಹಿತಿಯನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಬನ್ನಿ ಇವತ್ತಿನ ಒಂದು ವಿಡಿಯೋ ಶುರು ಮಾಡೋಣ. ಅದಕ್ಕೂ ಮೊದಲು ಸ್ನೇಹಿತರೆ, ನೀವು ನಮ್ಮ channel Puttaraj all in one Kannada YouTube channel subscribe ಮಾಡಿಲ್ಲ ಅಂದರೆ ವಿಡಿಯೋದ ಕೆಳಗೆ ಕಾಣಿಸೋ ಕೆಂಪು ಬಟನ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಓಪನ್ ಆಗುತ್ತೆ, ಅದನ್ನು ಕ್ಲಿಕ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಸಿಗುತ್ತೆ. ಬನ್ನಿ ಇವತ್ತಿನ ಒಂದು ವಿಡಿಯೋ ಶುರು ಮಾಡೋಣ. ಮೊದಲಿಗೆ ಸ್ನೇಹಿತರೆ, ನೀವು ನೋಡ್ಬೋದು School Education ವೆಬ್ಸೈಟ್ಗೆ ಬಂದಾಗ ಇಲ್ಲಿ ನೋಡ್ಬೋದು ನಿಮಗೆ ಕಾಣಿಸ್ತಾ ಇದೆ RTE ಅರ್ಜಿ ಸಲ್ಲಿಕೆ ದಿನಾಂಕ ವಿಸ್ತರಣೆ ಬಗ್ಗೆ ಸುತ್ತೋಲೆ. ಈ ಒಂದು ನೋಟಿಫಿಕೇಶನ್ ಅಲ್ಲಿ ತಿಳಿಸಲಾಗಿದೆ ಸ್ನೇಹಿತರೆ. ಅರ್ಜಿ ಸಲ್ಲಿಸುವ ದಿನಾಂಕವನ್ನು ಏನಿದೆ 25/4/2019ರವರೆಗೆ ವಿಸ್ತರಣೆಯನ್ನು ಮಾಡಲಾಗಿದೆ ಸ್ನೇಹಿತರೆ. ಕಳೆದ ಬಾರಿ ಏನಿದೆ RTE ಅರ್ಜಿ ಸಲ್ಲಿಸಲು 15/4/2019ಕ್ಕೆ ನಿಗದಿಪಡಿಸಲಾಗಿತ್ತು. ಹೆಚ್ಚು ಒಂದು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಎಂದು 25/4/2019ರವರೆಗೆ ಈ ಒಂದು RTE ಅಪ್ಲಿಕೇಶನ್ಗಳನ್ನು ವಿಸ್ತರಣೆ ಮಾಡಲಾಗಿದೆ ಸ್ನೇಹಿತರೆ. ಈಗ ಇನ್ನೊಂದು ಟಾಪಿಕ್ಗೆ ಬರೋದಾದರೆ ಸ್ನೇಹಿತರೆ, ನಾನು ಕಳೆದ ಒಂದು ವಿಡಿಯೋದಲ್ಲಿ RTE ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ಲಾಸ್ಟ್ ಡೇಟು ಫಸ್ಟ್ ಡೇಟ್ ಅದ್ರ ಬಗ್ಗೆ RTE ಅಪ್ಲಿಕೇಶನ್ಗಳನ್ನು ಯಾರೆಲ್ಲ ಸಲ್ಲಿಸಬಹುದು ಎನ್ನುವ ಒಂದು ಮಾಹಿತಿಯನ್ನು ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು RTE admission ಅಪ್ಲಿಕೇಶನ್ಗೆ ನಾವೇನೋ ಹೋದಾಗ ನಮಗೆ ಸಂಪೂರ್ಣ ವಿವರವನ್ನು ಆ ಒಂದು ಇದರಲ್ಲಿ ಕನ್ನಡದಲ್ಲೇ ಕೊಟ್ಟಿದ್ದಾರೆ. ತಮ್ಮ ನೆರೆಹೊರೆಯಲ್ಲಿ ಸರ್ಕಾರಿ ಅಥವಾ ಅನುದಾನಿತ ಶಾಲೆಗಳು ಲಭ್ಯವಿಲ್ಲದಿದ್ದಲ್ಲಿ ಮಾತ್ರ ಅನುದಾನಿತ ಶಾಲೆಗಳಿಗೆ ಅರ್ಜಿ ಸಲ್ಲಿಸಲು ಅವಕಾಶ ನೀಡಲಾಗಿದೆ. ಈ ಒಂದು ಮಾಹಿತಿಯನ್ನು ನಮಗೆ ಕಳೆದ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೆ. ಆದ ಕಾರಣ ಹಳ್ಳಿಗಳ ಪ್ರದೇಶದಲ್ಲೇನಿದೆ ಸಂಪೂರ್ಣವಾಗಿ RTE ರದ್ದಾಗಿತ್ತು ಸ್ನೇಹಿತರೆ. ಇದು ಒಂದು RTE ರದ್ದಾಗಿತ್ತು ಅಂದರೆ ಯಾವ ರೀತಿ ಅಂದರೆ ಖಾಸಗಿ ಶಾಲೆಗಳಿಗೆ RTE ರದ್ದಾಗಿತ್ತು. ಈ ಒಂದು ನಿಯಮಾವಳಿಯನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಮೇಲ್ಮನವಿಯನ್ನು ಸಲ್ಲಿಸಿದ್ರು, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ. ಈ ಒಂದು ಅರ್ಜಿಯ ವಿಚಾರಣೆ ನಡೆದು ಇನ್ನೂ ಕೂಡ ಆ ಒಂದು ಕೋರ್ಟ್ನಲ್ಲಿ ವಿಚಾರಣೆಗಳು ವಾದ ವಿವಾದಗಳು ನಡೆಯುತ್ತಿವೆ ಸ್ನೇಹಿತರೆ. ಸರ್ಕಾರದ ವತಿಯಿಂದ ಏನು ಹೇಳ್ತಾ ಇದ್ದಾರೆ, ಈ RTE ಇದ್ದರೆ ಅದು ಗೌರ್ಮೆಂಟ್ ಶಾಲೆಗಳಿಗಿರಲಿ, ಪ್ರೈವೇಟ್ ಶಾಲೆಗಳಿಗಿದ್ರೆ ನಾವು ಅವರಿಗೆ ಒಂದು ವರ್ಷಕ್ಕೆ ಸುಮಾರು 700ರಿಂದ 800 ಕೋಟಿ ನಾವು ಖರ್ಚು ಮಾಡಬೇಕಾಗುತ್ತೆ. ಪ್ರೈವೇಟ್ ಶಾಲೆಗಳಿಗೆ ನಾವು ಕೊಡ್ತಾ ಇದ್ದೀವಿ ಈಗ. ಆ ಒಂದು 700ರಿಂದ 800 ಕೋಟಿ ಏನಿರುತ್ತೆ ಆ ಒಂದು ಹಣವನ್ನು ನಾವು ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿ ಮಾಡುವುದರ ಕಡೆಗೆ ನಾವು ಗಮನವನ್ನು ಕೊಡ್ತೀವಿ. ಇದು ನಾವು ಹೊಸದಾಗಿ ಏನು ಮಾಡ್ತಾ ಇಲ್ಲ, ಕೇರಳದವರು ಈ ರೀತಿ ಆಲ್ರೆಡಿ ರೂಲ್ಸನ್ನು ಮಾಡಿದ್ದಾರೆ. ಅವರು ಕೂಡ ಅಲ್ಲಿ ಸರ್ಕಾರಿ ಶಾಲೆಗಳಿಗೆ ಪ್ರಥಮ ಆದ್ಯತೆಯನ್ನು ಕೇರಳದಲ್ಲಿ ಕೊಡ್ತಾ ಇದ್ದಾರೆ. ಆ ರೀತಿ ನಾವಿಲ್ಲಿ ಮಾಡಿದ್ದೀವಿ ಅಂತ ಸರ್ಕಾರದ ಪರ ವಕೀಲರು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇನ್ನು ನಾವೇನು ಹೇಳ್ತಾ ಇದ್ದೇವೆ ಅಂದರೆ ಸ್ನೇಹಿತರೆ, ಸರ್ಕಾರಿ ಶಾಲೆಗಳಲ್ಲಿ ಅಷ್ಟೊಂದು ಗುಣಮಟ್ಟದ ಶಿಕ್ಷಣ ಇಲ್ಲ.
ಖಾಸಗಿ ಶಾಲೆಗಳಲ್ಲಾದರೆ LKGಯಿಂದ ಅಡ್ಮಿಷನ್ ಸಿಗುತ್ತೆ. ಮಕ್ಕಳು ತಳಮಟ್ಟದಿಂದ ಒಂದು ಬುನಾದಿ ಚೆನ್ನಾಗಾದರೆ ಮುಂದಿನ ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುತ್ತೆ ಅಂತ ನಾವು ಹೇಳ್ತಾ ಇದ್ದೀವಿ ಸ್ನೇಹಿತರೆ. ಇದರಲ್ಲಿ ವಾದ ವಿವಾದಗಳು ನಡೆದು ಆಲ್ಮೋಸ್ಟ್ ಆಲ್ ಈ ವರ್ಷದ ಒಂದು RTE ಹೊಗೆ ಆಯಿತು ಸ್ನೇಹಿತರೆ. ಈಗೇನಾದರೂ ಕೋರ್ಟ್ ರಿಸಲ್ಟ್ ಬಂದಾದರೂ ಈಗಿನ ಒಂದು ಅರ್ಜಿ ಸಲ್ಲಿಕೆ ಪ್ರಾರಂಭ ಆಗಿ ಇನ್ನೇನು ಎಂಡಿಂಗ್ ಡೇಟ್ ಎಲ್ಲ ತುಂಬಾನೇ ಹತ್ರ ಬಂತು ಸ್ನೇಹಿತರೆ. 25ನೇ ತಾರೀಕು ಎಂಡಿಂಗ್ ಡೇಟ್ ಅಂತ ಹೊಸದಾಗಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಹಾಗಾಗಿ ಈ ವರ್ಷ RTE ಯಾವುದೇ ಕಾರಣಕ್ಕೂ ಪ್ರೈವೇಟ್ ಶಾಲೆಗಳಿಗೆ ಲಭ್ಯ ಇರುವುದಿಲ್ಲ ಸ್ನೇಹಿತರೆ. ಕೆಲವೊಂದು ಕಡೆ ಅಂದರೆ ಕೆಲವೊಂದು ನಗರ ಪ್ರದೇಶದಲ್ಲಿ, ಹಳ್ಳಿಗಳಲ್ಲಿ ಮಾತ್ರ ಪ್ರತಿಯೊಂದು ಕಡೆ ಗೌರ್ಮೆಂಟ್ ಶಾಲೆಗಳು ಇದ್ದೇ ಇರುತ್ತವೆ. ಹಾಗಾಗಿ ನಾವಿನ್ನು ಅನುದಾನಿತ ಶಾಲೆಗಳಿಗೆ ಅರ್ಜಿನ ಸಲ್ಲಿಸಬಹುದು. ಅಂದರೆ ಸರ್ಕಾರದಿಂದ ಮಾನ್ಯತೆ ಪಡೆದ ಶಾಲೆಗಳು ಇರ್ತವೆ, ಅನುದಾನಿತ ಶಾಲೆಗಳು, ಅವುಗಳಿಗೆ ಅರ್ಜಿನ ಸಲ್ಲಿಸಬಹುದಾಗಿದೆ. ಅದು ಬಿಟ್ಟು ನಾವು ಅನುದಾನ ರಹಿತ ಖಾಸಗಿ ಶಾಲೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಅವಕಾಶವಿರುವುದಿಲ್ಲ. ಕೆಲವೊಂದು ಕಡೆ ತಮ್ಮ ನೆರೆಹೊರೆಯ ಶಾಲೆಗಳಲ್ಲಿ ಅನುದಾನಿತ ಮತ್ತು ಸರ್ಕಾರಿ ಶಾಲೆಗಳು ಯಾವುವಿಲ್ಲ ಅಂದರೆ ಅವರಿಗೆ ಅರ್ಜಿ ಸಲ್ಲಿಸಲು ಅವಕಾಶ ಇರುತ್ತೆ. ಈ ರೀತಿ ಸ್ನೇಹಿತರೆ, ಈ ಒಂದು ವರ್ಷದ RTE ಹಳ್ಳ ಹಿಡಿತಂತ ಹೇಳ್ಬೋದಾಗಿದೆ. ನೋಡ್ಬೇಕು ಕೋರ್ಟ್ನ ತೀರ್ಪು ಯಾವ ರೀತಿ ಬರುತ್ತೆ, ಯಾವ ರೀತಿ ಮುಂದೆ ಸರ್ಕಾರಿ ಶಾಲೆಗಳಿಗೆ ಅಷ್ಟೇ RTE ಸೀಮಿತವಾಗಿರುತ್ತಾ ಅಥವಾ ಪ್ರೈವೇಟ್ ಶಾಲೆಗಳಿಗೂ ಬರುತ್ತಾ, ಅಥವಾ ಇದೇ ಒಂದು LKG UKG ಏನಿದೆಯಲ್ಲ ಅದನ್ನು ನಾವು ಪ್ರೈವೇಟ್ ಶಾಲೆಗಳಲ್ಲಿ ದುಡ್ಡು ಕೊಟ್ಟು ಓದಿಸ್ಬಿಟ್ಟು ಮತ್ತೆ ಗೌರ್ಮೆಂಟ್ ಶಾಲೆಗಳಲ್ಲಿ ತಗೊಂಡು ಹಾಕಿದರೆ ತಪ್ಪೇನಿಲ್ಲ ಸ್ನೇಹಿತರೆ. ಯಾಕಂದರೆ ಗೌರ್ಮೆಂಟ್ ಶಾಲೆಗಳು ಉತ್ತಮವಲ್ಲ ಅಂತಂದು ಯಾವುದೇ ಕಾರಣಕ್ಕೂ ನಾವು ಹೇಳೋಕ್ಕೆ ಬರೋದಿಲ್ಲ. ಯಾಕಂದರೆ ನೀವು ಪ್ರೈವೇಟ್ ಶಾಲೆಗಳಿಗೆ ಅಡ್ಮಿಷನ್ ಮಾಡಿಸ್ತಾ ಇದ್ದಾರೆ ಅಂದರೆ ಅವರು ಭಾಳ ಅಂದರೆ D.Ed ಮಾಡಿರ್ತಾರೆ, ಅವ್ರು ಟೆಟ್ ಪಾಸ್ ಆಗಿರೋದಿಲ್ಲ. ಅಲ್ಲಿ ಟೀಚರ್ಸ್ಗಳು ಆಲ್ಮೋಸ್ಟ್ ಆಲ್ ಟೆಟ್ ಪಾಸ್ ಆಗಿರೋ ಟೀಚರ್ಸ್ ಸಿಗೋದು ಭಾಳ ಕಡಿಮೆ. ಆದರೆ ಸರ್ಕಾರಿ ಶಾಲೆಗಳೆಲ್ಲ ಆಗಲ್ಲ, ಉತ್ತಮವಾದ ಶಿಕ್ಷಣ ಪಡೆದ ಶಿಕ್ಷಕರು ಇರ್ತಾರೆ. ಆದರೆ ಒಂದು ಒಂದನೇ ಕ್ಲಾಸ್ಗೆ ಅಂದಾಗ ಅವರಿಗೆ ತಳಮಟ್ಟದ ಶಿಕ್ಷಣ ಏನಿದೆ ಅದು ಸಿಗೋದಿಲ್ಲ. ಆದ ಕಾರಣ ನನ್ನ ಒಂದು ಸಜೆಷನ್ ಏನಂದರೆ, ಬಡವರಾಗಿದ್ದರೆ LKG UKGನ ಪ್ರೈವೇಟ್ ಶಾಲೆಗಳಲ್ಲಿ ದುಡ್ಡು ಕೊಟ್ಟು ಓದಿಸ್ಬೇಕಾಗುತ್ತೆ, ಅನಿವಾರ್ಯವಾಗಿದೆ. ಅದೊಂದು ಓದಿಸ್ಬಿಟ್ಟು ಮುಂದೆ ಮತ್ತೆ ಒಂದು ಎರಡು ಕ್ಲಾಸ್ಗೆ ಗೌರ್ಮೆಂಟ್ ಶಾಲೆಗಳಿಗೆ ಅಡ್ಮಿಷನ್ ಮಾಡಿಸಬಹುದಾಗಿದೆ ಸ್ನೇಹಿತರೆ. ಇಲ್ಲ ಸರ್ಕಾರ ಇನ್ನೂ ಒಂದು ಸ್ವಲ್ಪ ತಲೆ ಓಡಿಸಿ ಇನ್ನೊಂದು ಒಳ್ಳೆಯದಾಗುವಂತೆ ಅನುದಾನ ರಹಿತ ಶಾಲೆಗಳೇನಿವೆ ಮಕ್ಕಳನ್ನು LKG ಮಕ್ಕಳನ್ನು ಅಷ್ಟೇ ತಗೊಂಡು ಪ್ರೈವೇಟ್ ಅನುದಾನ ರಹಿತ LKG ಮತ್ತು UKGಗೆ ಅಷ್ಟೇ ನಾವು RTEಗೆ ಅಡ್ಮಿಷನ್ ಮಾಡ್ಕೊತೀವಿ ಅಂದರೆ ಅದು ಕೂಡ ಈ ಒಂದು ಸ್ಥಿತಿಗೆ ಕಂಪೇರ್ ಮಾಡಿದಾಗ ಒಂದು ಲೆಕ್ಕಕ್ಕೆ ಒಳ್ಳೆಯದಂತ ನನ್ನ ಒಂದು ಭಾವನೆ, ನನ್ನ ಒಂದು ಓನ್ ಅಭಿಪ್ರಾಯ ಇದು. ಆದ ಕಾರಣ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಈ ಥರದ ಹಲವು ವಿಡಿಯೋಗಳಿಗೆ ದಯವಿಟ್ಟು ನಮ್ಮ channel Puttaraj all in one Kannada channel subscribe ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಧನ್ಯವಾದಗಳು.